ಇವತ್ತು ದೆಹಲಿಗೆ ವಾಪಸ್ ಆಗ್ತಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅನೇಕರು ಇವರನ್ನ ಈಗಾಗಲೇ ಭೇಟಿ ಮಾಡಿದ್ದಾರೆ. ಆದ್ರೆ DK Shivakumar ಅವರು ಭೇಟಿ ಮಾಡಿಲ್ಲ ಅನ್ನೋದೇ ಒಂದ್ ರೀತಿ ಅಚ್ಚರಿ. ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನಿಂದ ಹೊರಡ್ತಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ದೆಹಲಿಗೆ ಇವತ್ತು ವಾಪಸ್ ಆಗ್ತಾ ಇರೋದು. ಮಧ್ಯಾಹ್ನ 2:10 ದೆಹಲಿಯನ್ನ ತಲುಪ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಬಳಿಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನೋದ್ರಿಗಿಂತ ದೆಹಲಿಗೆ ಹೋದ್ಮೇಲೆ ಇವತ್ತು ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತನಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಕಾರಣ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಇರ್ಬೋದು, ಸಿದ್ದರಾಮಯ್ಯನವರ ಆಪ್ತ ಸಚಿವರು, ಶಾಸಕರು ಅವರೆಲ್ಲರೂ ಕೂಡ, ಮತ್ತೆ DK Shivakumar ಅವರ ಪರ ಇರುವಂಥವ್ರು ಇವರೆಲ್ಲರೂ ಈಗ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಸಿಎಂ ಆಗಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬೇಕು ಅಂತ ಅವರ ಆಪ್ತರು, DK Shivakumar ಅವರನ್ನ ಸಿಎಂ ಮಾಡಿ ಅಂತ DK ಅವರ ಆಪ್ತರು. ಮತ್ತೊಂದು ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರೋದಿಷ್ಟೇ, ಇನ್ನೂ ಕೂಡ ಈ ವಿಚಾರದ ಬಗ್ಗೆ ಏನೂ ಚರ್ಚೆ ಆಗಿಲ್ಲ, ನಾನು ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತನಾಡ್ತೀನಿ ಅಂತ. ಹಾಗಾಗಿ ಇವತ್ತು ದೆಹಲಿಗೆ ವಾಪಸ್ಸಾದ ಬಳಿಕ ಖರ್ಗೆ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಬಹುದು. ರಾಹುಲ್ ಗಾಂಧಿ ಅವರು ಕೂಡ ಇವತ್ತು ವಿದೇಶ ಪ್ರಯಾಣವನ್ನ ಮುಗಿಸಿ ಬರ್ತಾರೆ ಅನ್ನುವಂಥ ಸುದ್ದಿ. ಹೀಗಾಗಿ ಅವರನ್ನ ಭೇಟಿಯಾದ ನಂತರ ಏನಾಗುತ್ತೆ, ಕರ್ನಾಟಕದಲ್ಲಾಗುವಂತಹ ಬದಲಾವಣೆಗಳೇನು, ಬೆಳವಣಿಗೆಗಳೇನು, ಅದ್ರ ಬಗ್ಗೆ ಕುತೂಹಲ ಇದೆ. ನೋಡೋಣ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಆದ ನಂತರ DK Shivakumar ಮತ್ತು ಸಿದ್ದರಾಮಯ್ಯನವರ ನಡುವೆ ನಡೀತಾ ಇರುವಂತಹ ಮಾರ್ಮಿಕ ನುಡಿಯ ಸಮರ ಇರ್ಬೋದು. ಅದೇ ರೀತಿಯಾಗಿ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಜಟಾಪಟಿಗಳು, ಮತ್ತೆ ಶಾಸಕರು ಸಚಿವರು ಹೋಗಿ ಪರೇಡ್ ಮಾಡ್ತಿರೋದು, ಇದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಬೀಳುತ್ತಾ ಅಂತ. ಇನ್ನೂ ಕೂಡ ದೆಹಲಿಯಲ್ಲಿ DK Shivakumar ಅವರ ಆಪ್ತರ ಎರಡು ತಂಡ ಅಲ್ಲೇ ಬೀಡ್ಬಿಟ್ಬಿಟ್ಟಿದೆ DK Shivakumar ಅವರ ಪರ ಬ್ಯಾಟ್ ಬೀಸೋದಕ್ಕೆ ಅಂತ. ಬಟ್ ಇಲ್ಲಿ ಇರುವಂಥ ಪ್ರಶ್ನೆ, ಪ್ರಮುಖವಾಗಿ ಇರುವಂಥ ಮ್ಯಾಟರ್ ಏನಪ್ಪಾ ಅಂದ್ರೆ, ಶಾಸಕರ ಬಲಾಬಲ ಎಷ್ಟಿದೆ, ಎಷ್ಟು ಜನರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೀರಾ, ಅದು ಪ್ರಮುಖ ಆಗುತ್ತೆ. ಸಿಎಂ ಅನ್ನ ಘೋಷಣೆ ಮಾಡಬೇಕು ಅಂತ ಅಂದ್ರೆ ಶಾಸಕರು ಒಕ್ಕೊರಲಿನಿಂದ ಅವ್ರನ್ನ ಒಪ್ಕೊಳ್ಬೇಕಾಗತ್ತೆ. ಸಂಖ್ಯಾಬಲ ಅಂತ ಬಂದಾಗ ಎಷ್ಟು ಜನ ಅವರ ಪರವಾಗಿದ್ದಾರೆ ಅಂತ ಅದು ಪ್ರಮುಖವಾಗುತ್ತೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವರ ಪರನೇ ಸಂಖ್ಯಾಬಲ ಹೆಚ್ಚಿದೆ. ವಿದೇಶದಿಂದ ದೆಹಲಿಗೆ ರಾಹುಲ್ ಗಾಂಧಿ ಅವರು ವಾಪಸ್ ಆಗಿದ್ದಾರೆ. ರಾಜ್ಯ ರಾಜಕಾರಣ ಮತ್ತೆ ದೆಹಲಿಗೆ ಶಿಫ್ಟ್ ಆಗಿದೆ. ಇವತ್ತು ದೆಹಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಪ್ರಯಾಣ ಬೆಳೆಸ್ತಿದ್ದಾರೆ. ಕೆಸಿ ವೇಣುಗೋಪಾಲ್ ಕೂಡ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇರೋದು. ಬೆಂಗಳೂರಿಗೆ ಭೇಟಿ ನೀಡಿದ್ದಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಇವತ್ತು ಸಂಜೆ ರಾಹುಲ್ ಗಾಂಧಿ ಜೊತೆ ಸಭೆ ಸಾಧ್ಯತೆ ಇದೆ.
ರಾಹುಲ್ ಗಾಂಧಿ, ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಅವರು ಸಭೆ ನಡೆಸುವಂತ ಸಾಧ್ಯತೆ ಇದೆ. ರಾಜ್ಯದ ಬೆಳವಣಿಗೆಗಳ ಬಗ್ಗೆ ರಾಹುಲ್ಗೆ ವಿವರಿಸಲಿದ್ದಾರೆ ಖರ್ಗೆ ಅವರು. ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿ ಸಿಎಂ ಹಾಗೂ ಡಿಸಿಎಂಗೆ ಬುಲಾವ್ ಕೊಡುವ ಸಾಧ್ಯತೆ ಇದೆ. ಅವರನ್ನು ಕರೆಸ್ಕೊಂಡು ಅವ್ರ ಜೊತೆಗೂ ಮಾತನಾಡುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಇರುವಂತ ಒಂದೇ ಪ್ರಶ್ನೆ, ನೆಕ್ಸ್ಟ್ ಸಿಎಂ ಯಾರು ಅಂತ. ಅಂದ್ರೆ ಇಲ್ಲೇನು ಎಲೆಕ್ಷನ್ ಆಗಿಲ್ಲ, ಈಗ ನೆಕ್ಸ್ಟ್ ಸಿಎಂ ಅಂದ ತಕ್ಷಣ ಏನು ಎಲೆಕ್ಷನ್ ಅಂತ ಅಲ್ಲ. 5 ವರ್ಷ ಇರೋದು ಅವಧಿ, ಅದರಲ್ಲಿ 2.5 ವರ್ಷ ಕಳೆದೋಯ್ತು. ಇನ್ನೆರಡೂವರೆ ವರ್ಷ ಯಾರು ಸಿಎಮ್ಮು? ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರಾ? DK Shivakumar ಅವರಿಗೆ ಅಧಿಕಾರ ಸಿಗುತ್ತಾ? ಆ ಒಂದು ಪ್ರಶ್ನೆಗೆ ಇವತ್ತು ಉತ್ತರವನ್ನ ಕಂಡ್ಕೊಳ್ಬಹುದಾ ಅಂತ. ಇವತ್ತೇ ನಿರ್ಧಾರ ಆಗಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸವನ್ನ ಮುಗಿಸಿ ದೆಹಲಿಗೆ ವಾಪಸ್ ಆಗ್ತಾರೆ. ಅದೇ ರೀತಿಯಾಗಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ವೇಣುಗೋಪಾಲ್ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಬೆಂಗಳೂರಿನಿಂದ ದೆಹಲಿಗೆ ಹೋಗ್ತಿದ್ದಾರೆ. ಮತ್ತೆ ರಾಜ್ಯ ಉಸ್ತುವಾರಿ ಆಗಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲ್ ಏನಿದ್ದಾರೆ, ಕಾಂಗ್ರೆಸ್ನ ಉಸ್ತುವಾರಿ, ಅವರು ಕೂಡ ದೆಹಲಿಯಲ್ಲಿ ಈ ಮೀಟಿಂಗ್ನಲ್ಲಿ ಇರ್ತಾರೆ. ಖರ್ಗೆ ಅವರು, ರಾಹುಲ್ ಗಾಂಧಿ, ವೇಣುಗೋಪಾಲ್ ಅವರು, ಸುರ್ಜೇವಾಲಾ ಇವರೆಲ್ಲರೂ ಸೇರಿ ಸಭೆ ಮಾಡಿ ತದನಂತರದಲ್ಲಿ CM Siddaramaiah, DCM DK Shivakumar ಅವರಿಗೆ ಬುಲಾವ್ ಕೊಡುವ ಸಾಧ್ಯತೆ ಇದೆ. ಬನ್ನಿ ಮಾತನಾಡೋಣ ಅಂತ. ಅಲ್ಲಿ ಇಲ್ಲಿವರೆಗೂ ಹೈಕಮಾಂಡ್ ಹೇಳಿರೋದು ಇಷ್ಟೇನೆ, ರಾಹುಲ್ ಗಾಂಧಿ ಆಗಲಿ ಖರ್ಗೆ ಅವರಾಗಲಿ DK Shivakumar ಅವರಿಗೆ ನೀವು ಶಾಸಕರ ಬಲಾಬಲವನ್ನು ಹೆಚ್ಚಿಸ್ಕೊಳ್ಳಿ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ. ಎಷ್ಟು ಜನ ನಿಮ್ಮ ಜೊತೆಗೆ ಶಾಸಕರಿದ್ದಾರೆ ಅನ್ನೋದು ಮುಖ್ಯವಾಗುತ್ತೆ ಸಿಎಂ ಅನ್ನ ಘೋಷಣೆ ಮಾಡಬೇಕು ಅಂದ್ರೆ. ಹೀಗಾಗಿ ಆ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಯತ್ನದಲ್ಲೂ ಕೂಡ ಈಗಾಗಲೇ DK Shivakumar ಅವರು ತೊಡಕೊಂಡಿದ್ದಾರೆ. ಅದಕ್ಕೊಂದಷ್ಟು ಸಮಯ ಬೇಕಾಗುತ್ತೆ. ಅಷ್ಟು ಬೇಗ ವಿಶ್ವಾಸಕ್ಕೆ ಬಂದ್ಬಿಡ್ತಾರಾ? ಸಿದ್ದರಾಮಯ್ಯನವರ ಜೊತೆಗಿರುವಂಥ ಬೆಂಬಲಿಗರು ಅಷ್ಟು ಬೇಗ DK Shivakumar ಅವ್ರ ಜೊತೆಗೆ ಹೋಗ್ಬಿಡ್ತಾರಾ?